ಪುತ್ತೂರನ್ನ ಕೇಂದ್ರವಾಗಿಸಿಕೊಂಡು ಕಾರ್ಯಾಚರಿಸುತ್ತಿರುವ ಟೌನ್ ಕೋ ಆಪರೇಟಿವ್ ಬ್ಯಾಂಕ್ನ ಕಾರ್ಯಚಟುವಟಿಕೆಗಳಲ್ಲಿ ಅವ್ಯವಹಾರ ನಡೆದಿದೆ ಎಂದು ಬ್ಯಾಂಕ್ನ ಸದಸ್ಯ ಮತ್ತು RTI ಕಾರ್ಯಕರ್ತ sudarshan ಪುತ್ತೂರು ಆರೋಪಿಸಿದ್ದಾರೆ. ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 100 ವರ್ಷಕ್ಕೂ ಹಳೆಯದಾದ ಈ ಟೌನ್ bank 1 ಕೋಟಿಗೂ ಮಿಕ್ಕಿದ ವ್ಯವಹಾರವನ್ನ ಮಾಡುತ್ತಿದೆ. ಆದರೆ ಈವರೆಗೆ ಈ bank ತನ್ನ ಶಾಖೆಯನ್ನು ವಿಸ್ತರಿಸಿಕೊಂಡಿಲ್ಲ. ಬ್ಯಾಂಕ್ನ ಸಿಬ್ಬಂದಿಗಳ ಆಯ್ಕೆ ಮತ್ತು ಇತರ ಆಯ್ಕೆಗಳಿಗೆ ಕೇವಲ ಸಂಘ ಪರಿವಾರಕ್ಕೆ ಸಂಬಂಧಪಟ್ಟವರನ್ನೇ ನಿಯೋಜಿಸಿದ್ದಾರೆ ಎಂದು ಆರೋಪಿಸಿದ ಅವರು, ಸದಸ್ಯರ ಗಮನಕ್ಕೆ ತರದೆ ಬ್ಯಾಂಕ್ನ ವ್ಯವಸ್ಥಾಪಕ ಹುದ್ದೆಯನ್ನು ತೆಗೆದುಹಾಕಿ ಆಡಳಿತ ಮಂಡಳಿಗೆ ಬೇಕಾಗುವ ವ್ಯಕ್ತಿಗಳನ್ನು ಲಕ್ಷಾಂತರ ರೂಪಾಯಿ ಸಂಬಳ ನೀಡಿ ನಿಯೋಜಿಸಲಾಗಿದೆ. ಆದರೆ ಬ್ಯಾಂಕಿನ ಸದಸ್ಯರಿಗೆ ನೀಡುವ ಡಿವಿಡೆಂಟ್ ಹಣದಲ್ಲಿ ಏರಿಕೆಯನ್ನ ಮಾಡಿಲ್ಲ ಎಂದರು. bank ವಿರುದ್ಧ ಈವರೆಗೆ 8 ದೂರುಗಳನ್ನು ನೀಡಿದ್ದು, ಈ ದೂರುಗಳ ವಿಚಾರಣೆ ಸೆಪ್ಟೆಂಬರ್ 29ರಂದು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ನಿಬಂಧಕರ ಮೂಲಕ ನಡೆಯಲಿದೆ ಎಂದರು. ಬ್ಯಾಂಕ್ನ ವ್ಯವಹಾರವನ್ನು ಪ್ರಶ್ನಿಸಿದರೆ ಗೂಂಡಾಗಳಿಂದ ಹಲ್ಲೆ ನಡೆಸಲಾಗುತ್ತದೆ ಎಂದು ಅವರು ಆರೋಪಿಸಿದರು.
ಪುತ್ತೂರು ಟೌನ್ ಕೋಆಪರೇಟಿವ್ ಬ್ಯಾಂಕಿನ ಪಾಲ್ಬಂಡವಾಳ ಸದಸ್ಯನಾಗಿದ್ದೇನೆ. ಇಲ್ಲಿ ನಡೆಯುತ್ತಿರುವಂತಹ ಅಭಿವೃದ್ಧಿ ಕಾರ್ಯಗಳು, ಅವ್ಯವಹಾರಗಳ ಬಗ್ಗೆ ನಾನು ಕಳೆದ 10-15 ವರ್ಷಗಳಿಂದ ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕಿನ ಮಹಾಸಭೆಗಳಲ್ಲಿ ಮತ್ತು ಬೇರೆ ಸಮಯಗಳಲ್ಲಿ ನಾನು ಧ್ವನಿ ಎತ್ತಿದ್ದೇನೆ, ದೂರನ್ನು ಕೊಟ್ಟಿದ್ದೇನೆ. ಆದರೆ ಅವರು ಸೌಜನ್ಯಕ್ಕಾಗಿ ಕೂಡ ನನ್ನನ್ನು ಕರೆದು ಯಾವುದೇ ಒಂದು ಮಾತಿಗೋಸ್ಕರ ಆದರೂ ನನ್ನ ಹತ್ರ ಇರುವಂತಹ ಸಮಸ್ಯೆಗಳು, ದೂರುಗಳನ್ನು ಅವರು ನನ್ನ ಹತ್ರ ಚರ್ಚೆಯನ್ನು ಮಾಡಲಿಲ್ಲ. ಇದಕ್ಕೋಸ್ಕರ ನಾನು ನಿಯಮಿತವಾಗಿ ಪ್ರತಿ ವರ್ಷ ಮಹಾಸಭೆಯಲ್ಲಿ ಲಿಖಿತ ದೂರುಗಳನ್ನು ನೀಡಿ, ಪ್ರಶ್ನೆಗಳನ್ನು ನೀಡಿ ಅವರ ಹತ್ರ ನಾನು ಪ್ರಶ್ನಿಸಿದಾಗ ಅವರು ನನಗೆ ಯಾವುದೇ ಸರಿ ಸಮಂಜಸವಾದ ಉತ್ತರವನ್ನು ಕೊಟ್ಟಿರಲಿಲ್ಲ. ಇದಕ್ಕೋಸ್ಕರ ನಾನು ಕಳೆದ 10-15 ವರ್ಷದಿಂದ ಗಮನಿಸಿದಂತ ಈಗಿನ ಆಡಳಿತ ಮಂಡಳಿ ಏನಿದೆ, ಕಳೆದ 5 ವರ್ಷಗಳಿಂದ ನಡೀತಾ ಇರುವಂಥದ್ದು, ಇವರ ಚಟುವಟಿಕೆಗಳನ್ನ ನಾನು ಗಮನಿಸಿ ಕೂಲಂಕಷವಾಗಿ ನಾನು ಟೌನ್ bank ಇದೇನು ಒಂದು ಅಪೆಕ್ಸ್ ಬ್ಯಾಂಕಿನ ಅಡಿಯಲ್ಲಿ ಕೆಲಸ ಮಾಡ್ತದೆ ಮತ್ತು RBI ಅಂಡರಲ್ಲಿ ಕೆಲಸ ಮಾಡ್ತದೆ, ಇವರ ಈ ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡ್ತಾರಾ ಇಲ್ವಾ ಅನ್ನೋದನ್ನ ನಾನು ಗಮನಿಸಿ ಲಿಖಿತವಾಗಿ ರಿಸರ್ವ್ bank ಆಫ್ ಇಂಡಿಯಾಕ್ಕೆ ದೂರು ನೀಡಿದ್ದೆ. ಆನಂತರ ನಾನು ಈ ವರ್ಷವೇ 3 ಬಾರಿ ಟೌನ್ ಬ್ಯಾಂಕಿಗೆ ದೂರನ್ನು ನೀಡಿದ್ದೆ. ಆದರೆ ಅವರು ನನ್ನಿಂದ ಯಾವುದೇ ಪ್ರತಿಕ್ರಿಯೆಯಾಗಿ ನನ್ನ ಅರ್ಜಿಯನ್ನು ಸ್ವೀಕರಿಸಿ ಇದಕ್ಕೆ ಉತ್ತರ ಕೊಡುವಂತ ಗೋಜಿಗೆ ಹೋಗಿಲ್ಲ. 4ನೇ ತಾರೀಕಿನಂದು ನಡೆದಂತಹ ಮಹಾಸಭೆಯಲ್ಲಿ ನಾನು ಇವರ ಮಹಾಸಭೆಯ ಪ್ರಶ್ನೋತ್ತರ ವೇಳೆ ಅಜೆಂಡಾದಲ್ಲಿ ನಾನು ಪಾಲ್ಗೊಂಡಿದ್ದೆ. ಇವರ ವರದಿಗಳನ್ನೆಲ್ಲ ಗಮನಿಸಿದ್ದೆ. ಆಗ ಸುಮಾರು 3 ಬಾರಿ ಕೊಟ್ಟಂತಹ ಒಂದು ದೂರಿನಲ್ಲಿ ನಾನು 17 ಪ್ರಶ್ನೆಗಳನ್ನು ಕೇಳಿದ್ದೆ. ಅದಕ್ಕೆ ಅವರು ಉತ್ತರವನ್ನು ಕೊಡಬೇಕು ಅಂತ ನಾನು ಕೇಳಿದ್ದೆ. ಹಾಗೆ ಮಹಾಸಭೆ ಆಗುವ ಮುಂದೆ ಅವರಿಗೆ ಕೆಲವೊಂದು ವಿಷಯಗಳನ್ನು ನಾನು ಚರ್ಚಿಸಿ ಮನವಿ ಮಾಡಿದ್ದೆ, ಈ ರೀತಿ ನೀವು ಮಹಾಸಭೆಯನ್ನ ವರದಿಯನ್ನು ತಯಾರು ಮಾಡಬೇಕು, ನಮಗೆ ಬೇಗನೆ ರವಾನಿಸಬೇಕು, ಮತ್ತೆ ಮಹಾಸಭೆಯಲ್ಲಿ ಇಂತಿಂಥ ವಿಷಯಗಳನ್ನು ನೀವು ಪರಿಗಣಿಸಬೇಕು ಅಂತೇಳಿ. ಅವರು ನನ್ನ ಯಾವುದೇ ಮಾತಿಗೂ ಕರೀಲಿಲ್ಲ. ಆ ನಂತರ ನಮ್ಮ ಮಹಾಸಭೆಯ ನೋಟಿಸ್ನಲ್ಲಿದ್ದಾಗೆ ಮಹಾಸಭೆಯಲ್ಲಿ ಪ್ರಶ್ನೆಗಳನ್ನು ಕೇಳುವವರು ಲಿಖಿತವಾಗಿ ಕೊಡಬೇಕು ಅಂತ ಹೇಳಿದಾಗ ಅದನ್ನು ನಾನು ಕೊಟ್ಟಿದ್ದೆ. ಅದನ್ನು ಅವರು ಕೂಡ ನನ್ನನ್ನು ದಾಖಲೆಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಬರಬೇಕು ಅಂತ ಕರಿಬೇಕು ಅಂತ ಹೇಳುವಾಗ ಅವರು ನನ್ನನ್ನು ಮಹಾಸಭೆಯ ದಿನದವರೆಗೆ ಕರೀಲಿಲ್ಲ. ಪ್ರಶ್ನೆಗೆ ಉತ್ತರ ಕೊಡುವಾಗ ಅವರು 17ರಲ್ಲಿ ಒಂದೇ ಪ್ರಶ್ನೆಯಲ್ಲಿ ಅವರು ನನಗೆ ಸರಿಯಾಗಿ ಉತ್ತರ ಕೊಡಲಿಲ್ಲ. ಆಗ ಅವರ ಬೆಂಬಲಿಗ ಸದಸ್ಯರು ಬಂದು ನನ್ನ ಮೇಲೆ ಹಲ್ಲೆಗೆ ಎದುರಾದರು. ಇದರಲ್ಲಿ ಪ್ರಮುಖವಾಗಿ ಕೋರ್ಟ್ ರೋಡ್ನ ಬಾಮಿ ಅಶೋಕ್ ಶೆಣೈ, ಹಾಗೆ ಭೂಮಿ ಸ್ಟುಡಿಯೋದ ಮಾಲಕರಾದಂಥ ನಾಗೇಶ್ ಅವರಿದ್ದರು, ಮತ್ತೊಬ್ಬರು ವಿಶ್ವನಾಥ್ ಅಂತ ಹೇಳುವವರಿದ್ದರು. ಇವರು ನನಗೆ ಕೈ ಎತ್ತಿ ಹೊಡೆಯಲಿಕ್ಕೆ ಬಂದಾಗ ವೇದಿಕೆಯಲ್ಲಿದ್ದಂತಹ ಆಡಳಿತ ಮಂಡಳಿಯ ಸದಸ್ಯರು ಎಲ್ಲರೂ ಕೆಲವರು ತಮ್ಮ ತೋರಿಸಿ ಅವರಿಗೆ ಬೆನ್ನು ತಟ್ಟಿ ಅವರಿಗೆ ಶಾಬಾಸ್ ಅಂತ ಹೇಳಿ ನಾನು ಸಿಗ್ನಲ್ ಕೊಡೋದನ್ನೆಲ್ಲ ನೋಡಿದೆ. ಆನಂತರ ನಾನು ಸದಸ್ಯರ ನೆಲೆಯಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ ಅಂತ ಹೇಳುವಾಗ ಅವರು ಸ್ವಲ್ಪ ಬಾಯಿ ಮುಚ್ಚಿದರು. ಆದರೆ ಉಳಿದಂತಹ ಬೆಂಬಲಿಗರಾಗಿ ಸಾಜಾ ರಾಧಾಕೃಷ್ಣ ಆಳ್ವೇರಿದ್ರು, ಸಂಜೀವ ಮಠದವರು ಬಂದು ಹೋಗಿದ್ರು. ಆನಂತರ ಚನಿಲ ತಿಮ್ಮಪ್ಪ ಶೆಟ್ಟಿ ಇದ್ರು, ರಾಜೇಶ್ ಬಂಡೂರ್ ಇದ್ರು, ವಕೀಲರಾದಂಥ ಶಿವಪ್ರಸಾದರಿದ್ರು, ಗೌರಿ ಬಂಡೂರ್ ಇದ್ರು. ಹಾಗೆ ಹಲವಾರು ಜನ, ಒಂದು 10-15 ಜನ ಅವರಿಗೆ ಬೆಂಬಲಿಗರು ಅಂತ ಹೇಳುವ ಅವರು ಸಭೆಯಲ್ಲಿ ಉಪಸ್ಥಿತರಿದ್ದರು. ಅವರೆಲ್ಲ ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಬಿಡಲಿಲ್ಲ. ಅದು ಯಾಕೆ ಅಂತ ಹೇಳಿದ್ರೆ ನಾನು ಆ ವಿಷಯವನ್ನು ನಿಮ್ಮ ಮುಂದಕ್ಕೆ ಇಡ್ತೇನೆ. ಮಹಾಸಭೆ ನಡೆಯುವ ಒಂದು ವಾರದ ಹಿಂದೆ ನಿರಂತರವಾಗಿ ಟೌನ್ ಬ್ಯಾಂಕಿನಲ್ಲಿ ಸಾಯಂಕಾಲ ಸಭೆ ನಡೀತಾ ಇತ್ತು. ಅವರ ಬೆಂಬಲಿಗರನ್ನು ಕರೆದು ಅವರು ಸುದರ್ಶನರ ಪ್ರಶ್ನೆಗಳನ್ನು ಹೇಗೆ ಎದುರಿಸುವುದು ಅನ್ನೋ ಬಗ್ಗೆ ಸಮಾಲೋಚನೆ ನಡೆಸಿ ಅದಕ್ಕೆ ಪೂರ್ವ ಸನ್ನದ್ಧರಾಗಿ ಅವರೇ ಕೆಲವು ಪ್ರಶ್ನೆಗಳನ್ನು ಕ್ರಿಯೇಟ್ ಮಾಡಿ ಅದನ್ನು ಸಭೆಯಲ್ಲಿ ಪ್ರಶ್ನೆ ಕೇಳೋದು, ಅದಕ್ಕೆ ಉತ್ತರ ಕೊಡೋದು, ಸುದರ್ಶನರಿಗೆ ಉತ್ತರ ಕೊಡಲಿಲ್ಲ ಅಂತ ಹೇಳ್ತೇನೆ. ಪ್ರಶ್ನೆಯನ್ನು ನಾವು ಸುದರ್ಶನ್ಗೆ ಉತ್ತರ ಕೊಡ್ಲಿಕ್ಕಿಲ್ಲ ಅಂತ ಹೇಳೋ ತೀರ್ಮಾನವನ್ನ ಮಾಡಿದ್ದ ಶಂಕೆ ನನಗೆ ಇತ್ತು. ಹಾಗೆ ಆಗಿದೆ ಮರುದಿನ ಕೂಡ ಮಹಾಸಭೆಯಲ್ಲಿ. ಅಂದ ನಾನು ನೇರವಾಗಿ ಈ ವರದಿಯನ್ನ ಜಿಲ್ಲೆಯ ಸಹಕಾರ ಸಂಘಗಳ ರಿಜಿಸ್ಟ್ರಾರ್ಗೆ ದೂರು ಮಾಡಿದ್ದೆ, ಹಾಗೆ ತಾಲೂಕು ರಿಜಿಸ್ಟ್ರಾರ್ಗೆ ಕೂಡ ದೂರು ಮಾಡಿದ್ದೆ, ಮತ್ತು ನಾನು ಒಂಬುಡ್ಸ್ಮನ್ RBIಗೆ ಕೂಡ ದೂರನ್ನು ಮಾಡಿದ್ದೆ.